ನೀನು ಮದುವೆ ಆದಾಗ ಮ್ಯಾಗಿನೂ ಬರ್ತಿರಲಿಲ್ಲ ನನಗೆ, ಎಲ್ಲ ಕಲ್ತ್ಕೊಟ್ಟಿದ್ದು.
ನಂಗೆ ಮದುವೆ ಆದಾಗ ನಾನು ಅಡುಗೆನೇ ಅಂದರೆ ನಂಗೆ ನಾವು ಒಂದ್ಸರಿನೂ ಅಡುಗೆನೇ ಮಾಡಿರಲಿಲ್ಲ ನಮ್ಮ ಮನೆಯಲ್ಲಿ. ಫ್ರೆಂಡ್ಸ್, ನನಗೆ ಒಂದು ಸಜೆಷನ್ ಬೇಕು ನಿಮ್ಮ ಕಡೆಯಿಂದ. ನಾನು ನೋಡಿ ಎಲ್ಲ ಹಿಂಗೆ ಇಟ್ಕೊಂಡಿದ್ದೀನಿ, ಈಗ ಹೇಳ್ರಿ ನೀವು.
ಆದರೂ ಚೆನ್ನಾಗಿಲ್ಲ, ಕಪ್ಪೆಳ್ಕೊಂಡು ಬೇಯಿಸಂಗಿಲ್ಲ.
ಹಾಯ್ friend, ಎಲ್ಲರಿಗೂ ನಮಸ್ಕಾರ.
Hi friend.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಫುಲ್ಲು ನಿನ್ನೆ ರಾತ್ರಿಯಿಂದನೂ ಫುಲ್ ಜಿಡಿ ಮಳೆ ಇಟ್ಕೊಂಡ್ಬಿಟ್ಟಿದೆ. ಅದಕ್ಕೆ ಚಳಿಗೆ ಸ್ವಲ್ಪ ಖಾರ ಖಾರವಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸೊ ಕುಮಾರನು ಗಿರ್ಮಿಟ್ ಮಂಡಕ್ಕಿ ಮಾಡ್ತೀನಿ ಅಂದರು, ಏನೋ ಕೆಲಸ ಮಾಡ್ತಿದ್ದಾರೆ, ಅವ್ರು ಬರಲಿ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ.
ಹಾಗೆ ನಾ ಜುಟ್ಟು ಹಾಕೊಂಡ ಅದಕ್ಕೆ
ಏನಪ್ಪಾಜಿ,
ಜುಟ್ಟು ಹಾಕೊಂಡಿದ್ದ. ನಾ ಜುಟ್ಟು ಹಾಕನಲ್ಲ, ಅದಕ್ಕೆ ನಂಗೆ ನಿಗಲ್ ಕಾಣಿಸ್ತೆ.
ಎಲ್ಲಿ ಜುಟ್ಟು?
ನೀನು ಅಷ್ಟೇ.
ನಿಕ್ಕು ಜುಟ್ಟು ಹಾಕೊಂಡವನೆ. ಚಿರುಗೆ ಒಂದು ಹಂಗೆ ಪಿನ್ ಹಾಕಿದ್ದೀನಿ ಅಷ್ಟೇ. ಅವನಿಗೆ ಗಲ್ಲಾಗ್ಬಿಡ್ತಾನಂತೆ ಜುಟ್ಟು ಹಾಕ್ಬಿಟ್ರೆ, ಅದಕ್ಕೆ ಪಿನ್ ಹಾಕ್ಸ್ಕೊಂಡವನೆ. ಫುಲ್ ಉದ್ದ ಬೆಳೆದ್ಬಿಟ್ಟಿದೆ ಕೂದಲು, ಕಟ್ ಮಾಡಿಸ್ಬೇಕು.
ನಗಲ್ ಆಗಿಲ್ಲ.
ಅಲ್ಲಪ್ಪಾಜಿ, ನಿನ್ ಗರ್ಲಾಗಿಲ್ಲ ಬಿಡಪ್ಪಾಜಿ. ಜುಟ್ಟು ಹಾಕೊಂಡ್ಬಿಟ್ರೆ ಯಾರು ಗರ್ಲಾಗ್ಬಿಡ್ತಾರೆ ಅಂತ ಹೇಳ್ದವರು?
ನಿಕ್ಕು.
ಇಲ್ಲಪ್ಪ ಬಿಡು, ಹಂಗೆ ಇರಲಿ ಬಿಡು, ಚೆನ್ನಾಗಿ ಕಾಣುತ್ತೆ, ಬಿಚ್ಚಬೇಡ.
Oh,
ಓಕೆ, ಶುರು ಮಾಡೋಣ, ಓಕೆನಾ?
let's do it. Let's cook.
Yes.
Let's cook. Let's do it.
ಮೆಣಸಿನ್ಕಾಯಿ ಇವು ಸೆರಾನೋ ಪೆಪ್ಪರ್ಸ್ ಅಂತ ಬರ್ತಾವಲ್ಲ, ಅವು ಮಾಡ್ತಿದ್ದೀನಿ. ಫುಲ್ಲು ಖಾರ ಇರ್ತವೆ. ಆಲ್ರೆಡಿ ಅವನ್ನ ಕಟ್ ಮಾಡ್ಕೊಂಬಿಟ್ಟು ಅದು ಒಳಗಡೆ ಬಿತ್ತನೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದು ಸ್ವಲ್ಪ ಫಿಲ್ಲಿಂಗಿಗೆ ಈರುಳ್ಳಿ ಅವೆಲ್ಲ ಕಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಬೇಕು.
Oh. Wow.
ಏನದು ನಿಕ್ಕೋ?
It is just stick together.
Okay, finally Kumar ಬಂದರು. ನಾನೆಲ್ಲ ರೆಡಿಯಾಗಿದ್ದಾವೆ. ಜಸ್ಟು ಕಡಲೆ ಹಿಟ್ಟು ಕಲ್ಸ್ಕೊಂಬಿಟ್ಟು ಎಣ್ಣೆಗೆ ಅಜ್ಜಿ ಅಜ್ಜಿ ಹಾಕ್ತಿರೋದಷ್ಟೇ. ಫುಲ್ ಹೆಂಗೆ ಕಟ್ ಮಾಡ್ತಾವ್ರು ನೋಡಿ, ಚರಕ್ ಚರಕ್ ಅಂತ. ಹಾಂ, ಕೈ ಕೊಯ್ಕೊಂಬಿಟ್ಟಿರಿ.
ಎಷ್ಟು ಕಟ್ಟು ಮಾಡಿ ಬಿಸಾಕಿಲ್ಲ ನಾನು
ಇವೇನು ಸಣ್ಣಕ್ಕೆ ಮಾಡ್ಕೊಂಡಿದ್ದೀರಿ, ಇವು ದಪ್ಪ ಮಾಡ್ಕೊಂಡಿದ್ದೀರಿ?
ಮೇಲೆ ಹಾಕೋಕೆ.
ಕುಮಾರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ? ಚೆನ್ನಾಗಿ ಅಡುಗೆ ಮಾಡ್ತಾರೆ ಅನ್ನೋದಕ್ಕಿಂತ ಅಡುಗೆ ಮಾಡೋಕ್ಕೆ ಬರುತ್ತೆ. ಅದಕ್ಕೆ ನಾನು ನಿಕ್ಕು ಬಾಣಂತನದಲ್ಲಿ ಒಂದು ವರ್ಷ ಹೋಗಿದ್ದೆ ಇಂಡಿಯಾಗೆ. ನಿಕ್ಕು ಬಾಣಂತನದಲ್ಲಿ ಚಿರುದ್ರಲ್ಲಿ 5 ತಿಂಗಳಲ್ವೇನ್ರಿ?
ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ನೀವು ಹೋಗಿದ್ದಾ?
ಹ್ಞೂ.
ಯಾಕೆ ಇಲ್ಲ ಹೋಟ್ಲಿಗೇನು ಬ್ಯಾನೆ.
ಹೋಟ್ಲಿಗೇನು ಬ್ಯಾನೇ ಇಲ್ಲ, ಹಂಗಲ್ಲ. ಇವಾಗ ಇಂಡಿಯಾಗ ಇಲ್ಲಿದ್ದಾಗ ಅಯ್ಯೋ ಅಡುಗೆ ಅಯ್ಯೋ ಏನು ಮಾಡ್ಕೊತಾರೋ ಏನು ತಿಂತಾರೋ ಅನ್ನೋ ಥರ ಅನಿಸ್ತಿರುತ್ತಲ್ವಾ. ಅಡುಗೆ ಗಿಡ್ಗೆ ಮಾಡೋಕ್ಕೆ ಬಂದಿಲ್ಲ ಅಂದರೆ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ಕೊತಾರೆ. ಇಡ್ಲಿ, ದೋಸೆ, ಚಪಾತಿ ಎಲ್ಲನೂ ಮಾಡ್ತೀರಲ್ವೇನ್ರಿ? ಇನ್ನೂ ಏನೇನು ಮಾಡಿದ್ರೆ ಹೇಳ್ರಿ?
ಬಿರಿಯಾನಿ.
ಬಿರಿಯಾನಿ ಮಾಡ್ತಾರೆ, ಒಂದಿನ ಮಾಡಿಸ್ತೀನಿ ರೀ ಬಿರಿಯಾನಿನ. ಆಮೇಲೆ
ಮುಗೀತು. ಬಿರಿಯಾನಿನೇ ಮಾಡ್ತಾರೆ ಅಂದಮೇಲೆ ಮುಗೀತು ಅಲ್ಲಿ, ಅಂದರೆ ಅದು ಟಾಪ್ ಲೆವೆಲ್ ಅಂತ ಅರ್ಥ. ಅದು ಬಿರಿಯಾನಿ ಮಾಡೋಕ್ಕೆ ಬಂದರೆ ಎಲ್ಲ ಬರುತ್ತೆ ಅಂತ ಅರ್ಥ. ನೀನು ಮದುವೆ ಆದಾಗ ಮ್ಯಾಗಿನೂ ಬರ್ತಿರಲಿಲ್ಲ ನನಗೆ, ಎಲ್ಲ ಕಲ್ತ್ಕೊಟ್ಟು ಕೂತ್ಕೊಂಡು
ನಂಗೆ ಮದುವೆ ಆದಾಗ ನಾನು ಅಡುಗೆನೇ ಅಂದರೆ ನಂಗೆ ನಾವು ಒಂದ್ಸರಿನೂ ಅಡುಗೆನೇ ಮಾಡಿರಲಿಲ್ಲ ನಮ್ಮ ಮನೆಯಲ್ಲಿ.
ಕೂತ್ಕೊಂಡು ಕೂತ್ಕೊಂಡು ತಿಂದು.
ಓಹೋ, ಏನೂ ಇಲ್ಲ ಕಣೀರ್ರಿ. ನಮ್ಮ ಮನೇಲಿ ಜಾಯಿಂಟ್ ಫ್ಯಾಮಿಲಿ ಇತ್ತು. ನಮ್ಮ ಚಿಕ್ಕಮ್ಮ ನಮ್ಮ ಅಮ್ಮವರೆಲ್ಲ ಮಾಡಿ ಮಾಡಿ ಕೊಡ್ತಿದ್ರು, ತಿಂತಿದ್ವಿ ಅಷ್ಟೇ. ಮದುವೆ ಆಗಿ ಬಂದಾಗ ಇವರೇ ಮಾಡ್ಕೊಡ್ತಿದ್ರು ಒಂದು ಸ್ವಲ್ಪ ದಿನ. ಆಮೇಲೆ ನಾನು ನೋಡಿಕೊಂಡು ಫೋನ್ ಮಾಡಿ ಕೇಳ್ಕೊಂಬಿಟ್ಟು ಕೇಳಿಸ್ಕೊಂಡು ಕಲ್ತ್ಕೊಂಡು ಕಲ್ತ್ಕೊಂಡು ಇವಾಗ ಈ ಲೆವೆಲ್ಗೆ ಬಂದಿದ್ದೀನಿ.
ಏನು
ಹಾಂ,
ಚಿತ್ರಾನ್ನ ಮಾಡೋ ಲೆವೆಲಿಗೆ ಬಂದಿದೆ.
ಚಿತ್ರಾನ್ನ ಮಾಡೋ ಲೆವೆಲ್ಗ ನೋಡಿ. ಇವು ಮೆಣಸಿನ್ಕಾಯಿ ಬಜ್ಜಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಸ್ವಲ್ಪ ಏನು ಕಡಲೆ ಹಿಟ್ಟು, ಉಪ್ಪು, ಒಂಚೂರು ಸೋಡಾ ಮತ್ತು ಅಜ್ವೈನ್ ಕಾಳು ಹಾಕೊಂಬಿಟ್ಟು ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸೌಂಡ್ ಮಾಡಬೇಡ್ರಿ ಇರಪ್ಪಾಜಿ. ಇಲ್ಲಿ ಗಿರ್ಮಿಟ್ ಮಂಡಕ್ಕಿ ಮಾಡ್ಕೊಳಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡವ್ರೆ. ಇವು ಅದು ಮಂಡಕ್ಕಿ ಕಲ್ಸ್ಕೊಳೋದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣನ್ನ ಕಟ್ ಮಾಡ್ಕೊಂಬಿಟ್ಟಿಟ್ಟವ್ರೆ. ಇದು ನನಗೆ ಚಾಟ್ ಮಸಾಲೆ. ಸೊ ಎಲ್ಲ ರೆಡಿ ಆದೋ. ಇಲ್ಲಿ ಆಲ್ರೆಡಿ ಹುಳಿ ಕಲ್ಸ್ಕದನೆ ಏನೋ ಒಗ್ಗರಣೆ ಹಾಕ್ತೀನಿ ಅಂದ್ಬಿಟ್ಟು ನಿಂತವ್ರೆ ಫಸ್ಟೇ. ನಾನು ಹುಳಿ ಕಲಸ್ಕ ರೆಡಿ ಮಾಡ್ಕರಿ ರೆಡಿ ಮಾಡ್ಕರಿ ಅಂತವನಿ.
ಕಲ್ಸ್ಕೊಳ್ಳೋದು ಎಷ್ಟೋ ತಡೆ, ಅದನ್ನ ನನಗೆ
ಈರುಳ್ಳಿ ಎಲ್ಲ ಸೀದೋಯ್ತವೆ.
ಲಾಸ್ಟಿಗೆಲ್ಲ ಬೆಂದಾದ್ಮೇಲೆ ಹಾಕೋದು.
ಏನೋ ಮಾಡ್ರಪ್ಪ, ನಮ್ಗೆ ಯಾಕೆ. ಲೈಟ್ ಹಾಕರಿ.
I want for the because this is for you.
ನನ್ನ ಮಕ್ಕಳು ಇದ್ರದ್ದು ಸೌಂಡ್ ಬೇರೆ ಕೊಟ್ಟವ್ರೆ, ಟಿಂಗ್ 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 ಅಂದ್ಕೊಂಡು ಮ್ಯೂಸಿಕ್ ಇದ್ರದ್ದೇ.
ಅದು ನೀನು ಹಾಕಿರೋದಂತ.
ರೈಸ್
ನೋಡಿ ನೋಡಿ, ಕರಿಬೇವು ಸೊಪ್ಪು ಹಾಕ್ರಿ ಅಂದರೆ ಕರಿಬೇವು ಕಡ್ಡಿನೇ ಹಾಕ್ಬಿಟ್ಟಿರೋದ. ನಾನು ಬೇರೆ ಅಡುಗೆ ಮಾಡೋಕೆ ಬತ್ತೆ ಅಂದ್ಬಿಟ್ಟು ಏನು ಫುಲ್ ಬಿಲ್ಡಪ್ ಎಲ್ಲ ಕೊಟ್ಬಿಟ್ಟವ್ನಿ.
ಹೋಟೆಲ್ ಹಾಕಲ್ವಾ, ಕೈ ಕೈ ಸಿಕ್ಕಿದ್ದು ಹಂಗೆ ಹಂಗೆ ಹಾಕ್ಬೇಕು,
ಅದು ಹೋಟೆಲ್ಲು, ಇದು ಮನೆ.
ಹಂಗಾರ ಟೇಸ್ಟ್ ಬರೋದು. ಕಸ ಗಿಸ ಎಲ್ಲ ಹಾಕಿ ಲಾಸ್ಟಿಗೆ ಒಂದು ಸೀನ್ ತಂದು ಹಾಕ್ಬೇಕು.
ಏನೇನು ಹಾಕಿ ಹುರ್ಕೊತಾ ಇದ್ದೀರಿ?
ಮೆಣಸಿನ್ಕಾಯಿ ಇವೇ ನೀವು, ಕರಿಬೇವು, ಈರುಳ್ಳಿ.
ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ.
ಒಗ್ಗರಣೆ ಹಾಕೋದು ಗೊತ್ತಿರಲ್ವಾ?
ಮತ್ತು ಫ್ರೆಂಡ್ಸ್, ನನಗೆ ಒಂದು ಸಜೆಷನ್ ಬೇಕು ನಿಮ್ಮ ಕಡೆಯಿಂದ. ನಾನು ನೋಡಿ ಎಲ್ಲ ಹಿಂಗೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಆ ಕಡೆ ಒಂದಷ್ಟು ಈ ಕಡೆ ಒಂದಷ್ಟು ಇದ್ದು ಎಲ್ಲ ಹಿಂಗೆ ಇಡೋಣ ಅಂತ ಇಟ್ಟೆ. ಕುಮಾರು ಎಲ್ಲ ಒಳ್ಳೆ ಗುಡ್ಡೆ ಹಾಕೊಂಡಂಗೆ ಕಾಣಿಸ್ತವೆ ಅಂತ ಅಂತಿದ್ದಾರೆ. ಸೊ ಇವನ್ನ ಯಾವ್ಯಾವ ರೀತಿ ಇಟ್ಕೊಬೋದು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ನನಗೆ ಅಷ್ಟೊಂದು ಆರ್ಗನೈಸ್ ಎಲ್ಲ ಮಾಡೋಕ್ಕೆ ಬರಲ್ಲ.
ಮಮ್ಮಿ ನನ್ ತೋರ್ಸು.
ಹ್ಞೂ ಅಂತೆ.
ಮಮ್ಮಿ ನನ್ ತೋರ್ಸು.
ತೋರಿಸ್ತಾವನಪ್ಪ.
ನಾನ್ ಮಾಡ್ತೀನಿ ಜೊತೆ.
ಹಾಂ, ಮಾಡು ಮಾಡು.
ಯಾಕೆ?
ಸೊ ಹೇಳಿ ಎಲ್ಲ ಹೆಂಗೆ ಹೆಂಗೆ ಇಟ್ಕೊಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಹಿಂಗೆ ಇಟ್ಕೊಂಡೆ. ಹಿಂಗೆಲ್ಲ ಒಂದು ಕಡೆ ಇರ್ತಾವಂದ್ಬಿಟ್ಟು ಇಟ್ಕೊಂಡೆ. ಕುಮಾರು ಗುಡ್ಡೆ ಗುಡ್ಡೆ ಹಂಗೆ ಕಾಣಿಸ್ತವೆ ಅಂತಿದ್ದಾರೆ. ಅದಕ್ಕೆ ಯಾವ ಥರ ಇಟ್ಕೊಬೋದು ಅಂತ ಅಂದ್ಬಿಟ್ಟು ಗೊತ್ತಿರೋರು ಲೋ ಬಜೆಟಲ್ಲಿ ಆಗಂಗೆ ಯಾವ ಥರ ಆರ್ಗನೈಸ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತಿಳಿಸಿ, ಆಯಿತಾ?
ಅವೆರಡು ಥರ ಕನ್ನಡ ಕಣ.
ಇಲ್ಲ.
ಎಣ್ಣೆ, ಸಕ್ಕರೆ, ಟೀ ಪುಡಿ, ಚಾಕು, ಇವು ಯುಟೆನ್ಸಿಲ್ಸು,
ಇನ್ನೊಂದು ತಗೋ, ನಂದೆಲ್ಲಿದೆ?
ಉಪ್ಪು, ಮೆಣಸು, ತುಪ್ಪ ಎಲ್ಲ ಇಲ್ಲೇ ಇದ್ದಾವೆ. ಹುಣಸೆ ಹಣ್ಣಿನ ರಸವನ್ನು ಹಾಕ್ತವ್ರೆ. ಉಪ್ಪು, ಅರಿಶಿನ ಪುಡಿ ಹಾಕೊಂಬಿಟ್ಟು ಹುರ್ಕೊಂಬಿಟ್ಟು. ಹುಣಸೆ ಹುಳಿ ಇನ್ನೂ ಬೇಕಾದ್ರೆ
ಸಾಕು, ಎಷ್ಟು ಸಾಕು.
ಇಷ್ಟು ದಪ್ಪ ಹುಣಸೆ ಹಣ್ಣು ತಗೊಂಬಿಟ್ಟು ಇಷ್ಟೇ ಇಷ್ಟು ಹುಳಿ ಬಿಟ್ಬಿಟ್ಟು ಬಿಸಾಕ್ಬಿಟ್ರು.
ಮಮ್ಮಿ.
ಓ ಓ ಅಲ್ಲೇ ಇಡವ. ಇಷ್ಟು ದಪ್ಪ ಹುಣಸೆ ಹಣ್ಣು ವೇಸ್ಟ್ ಆಯ್ತು ಈಗ.
ಕಾನ್ಸಂಟ್ರೇಟೆಡ್ ಟ್ಯಾಮರಿನ್ ಜ್ಯೂಸ್ ಹಾಕಿದ್ರೆ.
Concentrated tamarind juice. ನೋಡಿ, ಇನ್ನೇನು ಬಜ್ಜಿ ರೆಡಿ ಆದವು. ಎಷ್ಟು ಬಜ್ಜಿ ಅಷ್ಟೇ ನೋಡಿ, ಬಾಣಲಿ ನೋಡಬೇಡಿ. ಬಾಣಲಿ ಬೆಳಗ್ಗೆ ಪೂರಿ ಕರೆದ್ಬಿಟ್ಟು ಕರ್ಗಾಗ್ಬಿಟ್ಟಿದೆ. ಎಣ್ಣೆ ಹಾಕ್ಬಿಟ್ಟು ಜಾಸ್ತಿ ಉರಿ ಇಟ್ಬಿಟ್ಟು ಆಯಿತು. ಇಲ್ಲಿ ಕಾಫಿನೂ ಇಟ್ಕೊಂಡಿದ್ದೀವಿ. ಮಂಡಕ್ಕಿ, ಬಜ್ಜಿ, ಕಾಫಿ ಚೆನ್ನಾಗಿ ತಿಂದ್ಬಿಟ್ಟು ಮನಿಕದು.
ನಾ ಎಲ್ಲೋ ಇರ್ಬೇಕಿತ್ತಪ್ಪ.
ನೀ ಎಲ್ಲೇ ಇರ್ಬೇಕು ಕರೆಕ್ಟ್. ಮಿಸ್ ಆಗಿ ಇಲ್ಲಿ ಬಂದ್ಬಿಟ್ಟಿದ್ದೀರಿ. ನೋಡಿ ನೋಡಿ, ನಮ್ಮ ನಿಕ್ಕು ಎಷ್ಟೊಂದು ಎಷ್ಟು ಕಮ್ಮಿ ಚಾಟ್ ಮಸಾಲ ಹಾಕೊಂಡಾನೆ ಅಂತ. ಇಷ್ಟ ಅಲ್ಲ ಪಜ್ಜಿ? ಇನ್ನೂ ಹಾಕೊಂಡವ ಮತ್ತೆ ಜಾಸ್ತಿ ಅಂತ ಗೊತ್ತಿದ್ಮೇಲೆ ಇಷ್ಟು ಹಾಕಂತಾರ? ಓ, ಇಷ್ಟು ಹಾಕೊಂಬಿಟ್ಟು ನಿಂಬೆಹಣ್ಣ ಕೊಡ್ಲಾ? ನಿಂಬೆಹಣ್ಣ ಚಾಟ್ ಮಸಾಲ ಮುಟ್ಬೇಡ. ಅಪ್ಪೋ ಇಡಿಲಿ, ಇಲ್ಲೇ ಎಷ್ಟೊಂದಿದೆ, ಎಲ್ರಿಗೂ ಹೋಯ್ತಿದ್ದೇನೆ. ಎಲ್ಲಿ ನಿಂಬೆಹಣ್ಣು? ಚಿರು ನಿಂಬೆಹಣ್ಣು ಕೊಡು. ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ ತನಡಿ ಕೆಳಗೆ ಚೆಲ್ಲೋನೆ, ಒರೆಸ್ತೀನಿ ಒರೆಸ್ತೀನಿ. ಹ್ಞೂ ಪ್ಲೇಟ್ ಇದನ್ನೇ ಇಟ್ಕೋ, ಚಾಟ್ ಮಸಾಲೆ ಹಚ್ಕೊಂಬೇಡ, ಅದ್ರಲ್ಲಿ ಇರೋದೇ ಸಾಕು.
ನೀನು ಎಷ್ಟು ತಕೊಂಡೆ ಹಿಂಗೆ ಹಾಕೋಬೇಕು.
ಅಯ್ಯೋ ಅದೇನೋ ಕಾಳಿ ಬೋಳಿಗೆ ಹೇಳ್ತೀನಂತೆ.
ನಮ್ಮಪ್ಪ ಬೈಯೋದು ಹಿಂಗೆ ಏನಾರು ಅಂದಾಗ.
ಹಾಂ,
ನಮ್ಮಪ್ಪ ಬೈಯೋದು ಹಿಂಗೆ, ಏನು ಆಚಾರ ಹೇಳೋರ್ ಮನೆ ಮುಂದೆ, ಆಚಾರ ಹೇಳೋರ್ ಮನೆಯಲ್ಲಿ 6 ದಿನ ಬುಡ್ಕಿರು ಅಂತ.
ಕಾಫಿ ರೆಡಿ, ಬಜ್ಜಿನೂ ರೆಡಿ. ಎಷ್ಟೊಂದು ಬಜ್ಜಿ ನೋಡಿ. ನಾ ಜಾಸ್ತಿ ಮಾಡಲ್ಲ ಬಜ್ಜಿ ಗಿಜ್ಜಿ ಅವೆಲ್ಲ. ಮಾಡಿದಾಗ ಹೊಟ್ಟೆ ತುಂಬ ಸಾಕು ಅನ್ನಷ್ಟ ಮಾಡ್ಕೊಂಬಿಟ್ಟು ತಿಂದ್ಬಿಟ್ಟು ಬರ ಎಲ್ಲ ತೀರ್ಸ್ಕೊಂಬಿಡೋದು. ನೋಡಿ ರೆಡಿ ಆಯಿತು ಗಿರ್ಮಿಟ್ ಮಂಡಕ್ಕಿ ಮಾಡಿ ರೆಡಿ ಮಾಡಿದ್ರು ಕುಮಾರ್ ಅವ್ರ ಸ್ಪೆಷಲ್ ಗಿರ್ಮಿಟ್ ಮಂಡಕ್ಕಿ ರೆಡಿ. ನಮ್ಮ ಬಜ್ಜಿ ಇನ್ನೇನೋ ರೆಡಿ ಆಯ್ತವೆ, ಹಾಕಿನಿ ಆಲ್ರೆಡಿ ಬೇಯಿಸಿ ಅಲ್ಲೂ.
ಎಷ್ಟು ಮಂಡಕ್ಕಿ ಮಾಡಿದ್ವಿ ಬಜ್ಜಿ ಬೇಯ್ಸೋಕ್ಕೆ.
ಮೆಣಸಿನ್ಕಾಯಿ ಎಷ್ಟು ಖಾರ ಅವಲ್ಲ
ಯಾವ ನನಗೊಂದು ಬಂದಿಲ್ಲ,
ಅಯ್ಯೋ, ಬೀಜ ಎಲ್ಲ ತೆಗ್ದೀನಿ ಅಂದರೂ ಒಂದು ಖಾರ, ಒಂದೊಂದು ಖಾರ ಅನಿಸುತ್ತೆ.
ನನಗೆ ಯಾವುದು ಖಾರ ಬಂದಿಲ್ಲ.
ಬಯ್ಯ ಒಂದು ಕಾಯಿ.
ಟೀ ಆರ್ ಚೆನ್ನಾಗಿಲ್ಲ, ಟೀ ಆರ್ ಚೆನ್ನಾಗಿರೋದು.
ಕಾಫಿಗೆ ಚೆನ್ನಾಗಾಗವೆ. ಓಕೆ ಓಕೆ, ಪರವಾಗಿಲ್ಲ.
ನೀವು ಯಾವ ಕಪ್ಪೆ ಹಿಡ್ಕೊಂಡು ಬೇಯಿಸಂಗಿಲ್ಲ.
ಇಲ್ಲ, ನಿಜವಾಗ್ಲೂ ಚೆನ್ನಾಗಾಗವೆ. ಈಗ ಹೇಳ್ರಿ ನೀವು.
ಅದು ಚೆನ್ನಾಗಿಲ್ಲ, ಕಪ್ಪೆ ಹಿಡ್ಕೊಂಡು ಬೇಯಿಸಂಗಿಲ್ಲ.
ಮಾಡ್ಕೊಂಡು ತಿಂದಿರೋ ಬಜ್ಜಿ ಮತ್ತು ಗಿರ್ಮಿಟ್ ಮಂಡಕ್ಕಿಗೆ ನೋಡಿ ನನ್ನ ಕಿಚನ್ ಇವೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನಗೀಗ
Mommy, I want mandaki. I want mandaki.
1 hour ಬೇಕು.
I want mandaki.
You want mandakki? ಕಲ್ಸ್ಕೊಡ್ಲಾ? ಹಂಗೆ ತಿಂತೀಯ ಹೋಯ್ಟವ?
Right away.
ಅಡುಗೆ ಮನೆ ಕ್ಲೀನ್ ಮಾಡ್ಕೋಕೆನೆ ನನಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ಕ್ಲೀನ್ ಮಾಡ್ಕೊತಾ ಮಾಡ್ಕೊತಾನೆ ಅನ್ನ ಮಾಡಿಕೊಂಡೆ. ಬಜ್ಜಿ ಮತ್ತು ಅದು ಮಂಡಕ್ಕಿ ಎಲ್ಲ ತಿಂದಿದ್ವಲ್ಲ, ಸ್ವಲ್ಪ ಖಾರ ಇತ್ತು ಬಜ್ಜಿಗಳು, ಅದಕ್ಕೆ ಸ್ವಲ್ಪ ಮೊಸರು ಅನ್ನ ಮಾಡ್ಕೊಂಬಿಡೋಣ, ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಅನ್ನ ಮಾಡ್ಕೊಂಬಿಟ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಮುಂದಿನ ವಿಡಿಯೋ ಸಿಗೋಣ.
ಅಲ್ಲಿ ತನಕ bye bye, take care.
Bye bye, take care, I love you.